ನಮ್ಮ ಸೆಟ್ ಅಂತ ಗೊತ್ತಾದ ಕೂಡಲೇ ಅವರು ಹೇಳ್ತಾರೆ, ಹೀಗೀಗೆ ಪ್ರಸಂಗ ಇಡ್ತೇವೆ, ನಿಮ್ಮದಾಗಬೇಕು ಅಂತ.
ಹ್ಮ್ ಹ್ಮ್
ವೇಷವನ್ನು ಮಾಡ್ತಾ ಇರುವಾಗಲೇ ನಮಗೆ ಬೇರೆ ಆಲೋಚನೆಗಳೇ ಹೊಳೆಯುವುದಿಲ್ಲ. ಶಶಿಕಾಂತ್ ಶೆಟ್ಟರ್ ಚಂದ್ರಮತಿ. ಆಗ ಅವರು ನನಗೆ ರಂಗಸ್ಥಳದಲ್ಲಿ ಹೊಡೆದ್ರು ಗಟ್ಟಿಯಾಗಿ.
ಬೀಜಮಕ್ಕಿ ಎಂದೊಡನೆ ನೆನಪಾಗುವುದು ಒಂದಿಷ್ಟು ಯಕ್ಷಗಾನ ಕಲಾವಿದರ ಹೆಸರುಗಳು. ವಿಜಯ ಗಾಣಿಗ ಇರ್ಬೋದು, ಅಣ್ಣಪ್ಪ ಗಾಣಿಗ ಇರ್ಬೋದು, ಅಥವಾ ಗೋವಿಂದ ಗಾಣಿಗ ಇರ್ಬೋದು. ಹಾಗೆ ಇತ್ತೀಚೆಗೆ ನಾಗೇಂದ್ರ ಗಾಣಿಗ ಸಹ ಅದೇ ಸಾಲಿನಲ್ಲಿ ಬಂದು ನಿಲ್ತಾರೆ. ಸದ್ಯದ ಬಯಲಾಟ ಮೇಳಗಳಲ್ಲಿ ನಿಮ್ಮ ಹೆಸರು ಅಗ್ರಪಂಕ್ತಿಯಲ್ಲಿ ಕೇಳಿ ಬರ್ತಿದೆ. ನಿಮ್ಮ ಕಲಾ ಪಯಣದ ಆರಂಭಿಕ ದಿನಗಳನ್ನು ನಾನು ತಿಳಿದುಕೊಳ್ಬೋದಾ?
ಪ್ರಥಮವಾಗಿ ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರಕ್ಕೆ ನಾನು ಸೇರ್ಪಡೆಗೊಂಡೆ.
ಹ್ಮ್
ಅಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ನಂತರ ಅಮೃತೇಶ್ವರಿ ಮೇಳಕ್ಕೆ ನಾನು ಪಾದಾರ್ಪಣೆಗೊಂಡೆ. ಅಮೃತೇಶ್ವರಿ ಮೇಳದಲ್ಲಿ ಒಂದು 4 ವರ್ಷ ತಿರುಗಾಟವನ್ನು ಮುಗಿಸಿ ನಂತರ ಸದ್ಯದಲ್ಲಿ ಒಂದು 6-7 ವರ್ಷದಿಂದ ಮಾರಣಕಟ್ಟೆ ಮೇಳದಲ್ಲಿ ತಿರುಗಾಟವನ್ನು ನಡೆಸ್ತಾ ಇದ್ದೇನೆ.
ಹ್ಮ್ ಹಾಗೆ ನಿಮ್ಮ ಬಾಲ್ಯದ ದಿನಗಳು ಹೇಗಿದ್ವು ಸರ್?
ಬಾಲ್ಯದಲ್ಲಿ ಅಂದರೆ ಯಕ್ಷಗಾನವನ್ನು ನೋಡ್ತಾ ಬೆಳೆದವರು ನಾವು. ನಮ್ಮ ಪರಿಸರದಲ್ಲಿ ಹೆಚ್ಚಿಗೆ ಯಕ್ಷಗಾನಗಳಾಗ್ತಾ ಇತ್ತು.
ಹ್ಮ್
ಆಗ ನನ್ನ ತಂದೆಯು ಸಹ ಯಕ್ಷಗಾನದಲ್ಲೇ ಇದ್ದುದರಿಂದ ನಾನು ಆಟಕ್ಕೆ ಹೋದಾಗ ಎದುರುಗಡೆ ಕೂತ್ಕೊಂಡು ಅಲ್ಲಿ ವೇಷಗಳ ಮಾಡುವ ಹಾಗೆ ನಾವು ಕುಣಿಯುವುದು, ಇದನ್ನೆಲ್ಲ ಮಾಡಿಕೊಂಡು ಬರ್ತಾ ಇದ್ದೆ.
ಹ್ಮ್ ಹ್ಮ್
ನಂತರದಲ್ಲಿ ನನಗೆ ಯಾಕೋ ಯಕ್ಷಗಾನದ ಬಗ್ಗೆ ಆಸಕ್ತಿ ಹೆಚ್ಚಿತು.
ಹ್ಮ್ ಹ್ಮ್
ಹಾಗಾಗಿ ನಾನು ಮೇಳಕ್ಕೆ ಹೋಗಬೇಕೆನ್ನುವ ಹಾಗೆ ತೀರ್ಮಾನವನ್ನು ಮಾಡಿ ನಾನು ಯಕ್ಷಗಾನಕ್ಕೆ ಹೋದೆ.
ಓಕೆ, ಹಂಗಾರಕಟ್ಟೆಯಲ್ಲಿ ನೀವು ಕಲ್ತಿದ್ದೀರಿ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು.
ನಿಮ್ಮ ಗುರುಗಳ ಬಗ್ಗೆ, ಗುರುಗಳನ್ನು ನೆನಪಿಸ್ಕೊಳ್ಳೋ.
ಹಂಗಾರಕಟ್ಟೆಯಲ್ಲಿ ನನಗೆ ಗುರುಗಳಾಗಿ ಸುಬ್ರಹ್ಮಣ್ಯ ಭಟ್ ಕಳಸ ಅಂತೇಳಿ ಅವರು ಗುರುಗಳಾಗಿದ್ದರು.
ಹ್ಮ್
ಆಮೇಲೆ ಉದಯ್ ಕುಮಾರ್ ಹೊಸಾಳ ಇವರು.
ಹ್ಮ್
ಇನ್ನು ಯಕ್ಷ ಶಿಕ್ಷಣ ಅಂತೇಳಿ ನಾನು ಹೈಸ್ಕೂಲಲ್ಲಿರುವಾಗ ಅದು ಉಡುಪಿಯಲ್ಲಿ ಪ್ರಾರಂಭವಾಗಿತ್ತು.
ಹ್ಮ್
ಅದರಲ್ಲಿ ನಾನು 3 ವರ್ಷ ವೇಷ ಮಾಡಿದ್ದೇನೆ. ಅಲ್ಲಿ ಗುರುಗಳಾಗಿ ಮಂಜುನಾಥ್ ಕುಲಾಲ ಐರೋಡಿ ಹಾಗೂ ಕೃಷ್ಣಮೂರ್ತಿ ಉರಾಳ ಇವರ ಮಾರ್ಗದರ್ಶನದಲ್ಲಿ ನಾನು ಯಕ್ಷಗಾನ ವಿದ್ಯಾಭ್ಯಾಸವನ್ನು ಕಲಿತಿದ್ದೇನೆ.
ಹ್ಮ್ ಹ್ಮ್ ನಿಮ್ಮ ತಂದೆಯವರು ಸಹ ಮೇಳದಲ್ಲಿ ಹಾಸ್ಯಗಾರರಾಗಿ, ಚೌಕಿಯ ಸಹಾಯಕರಾಗಿ ಒಂದು ಕಾಲದಲ್ಲಿ ಸೇವೆಯನ್ನು ಮಾಡಿದವರು.
ಹೌದು,
ಅವರ ಪ್ರಭಾವ ಏನಾದರೂ ನಿಮ್ಮ ಮೇಲೆ?
ಖಂಡಿತವಾಗಿ ಹೌದು.
ಹ್ಮ್
ಯಾಕಂತ ಹೇಳಿದ್ರೆ ಅಪ್ಪ ಯಕ್ಷಗಾನದಲ್ಲಿರುವುದರಿಂದ ನನ್ನನ್ನು ಹೆಚ್ಚಿಗೆಯಾಗಿ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಆಗ ಅಪ್ಪನ ಜೊತೆಯಲ್ಲಿ ಹೋಗಿ ನಾನು ಯಕ್ಷಗಾನದ ಆಟಗಳನ್ನ ನೋಡ್ತಾ ಇರುವಾಗ ನನಗೆ ಯಾಕೋ ನಾನು ಯಕ್ಷಗಾನಕ್ಕೆ ಸೇರಬೇಕು ಏನು ಹಾಗೆ ತುಂಬಾ ಆಸಕ್ತಿ ಮೂಡಿದ ಕಾರಣಕ್ಕಾಗಿ ಅಲ್ಲಿನ ವೇಷಭೂಷಣಗಳು ಮತ್ತೆ ಯಕ್ಷಗಾನದ ವಿಚಾರವಾಗಿ ನಾನು ತಿಳ್ಕೊಂಡ ಮೇಲೆ ನಾನು ಸೇರ್ಬೇಕೆನ್ನೋ ತುಂಬಾ ಆಸಕ್ತಿಯಿಂದ ಪ್ರಭಾವ ಬೀರಿ ನಾನು ಯಕ್ಷಗಾನಕ್ಕೆ ಹೋದದ್ದು.
ಹ್ಮ್ ಹೌದು. ಬಡತನದ ಬೇಗುದಿಲಿ ಅರಳಿದ ಪ್ರತಿಭೆ ನೀವು.
ಹೌದು.
ಚಿಕ್ಕವರಿರುವಾಗಲೇ ತಾಯಿಯನ್ನು ಕಳೆದುಕೊಂಡ್ರಿ. ಇವೆಲ್ಲವೂ ನಿಮಗೆ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಕಲೆಗೆ ತೊಡಗಿಸಿಕೊಳ್ಳಲು ಕಷ್ಟ ಅನಿಸಿತಾ ಹೇಗೆ ಅಂತ?
ಅಂದ್ರೆ ಸಣ್ಣವನಿರುವಾಗಲೇ ನಾನು ಅಮ್ಮನನ್ನು ಕಳ್ಕೊಂಡೆ.
ಹ್ಮ್
ಆದರೆ ನಾನಂದ್ರೆ ಕಲೆಗೆ ಅಂದ್ರೆ ನನಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೂ ನನಗೆ ಕಷ್ಟವಾದದ್ರಿಂದ ನಾನು ಮತ್ತೆ ಯಕ್ಷಗಾನಕ್ಕೆ ಬರುವುದು ಸೂಕ್ತ ಎನ್ನುವ ಹಾಗೆ ತೀರ್ಮಾನ ಮಾಡಿ ಬಂದದ್ದು.
ಓಕೆ.
ಮತ್ತೆ ಇದರಿಂದ ಕಷ್ಟ ಏನಿಲ್ಲ, ಯಾಕಂತ ಹೇಳಿದ್ರೆ ಯಕ್ಷಗಾನವನ್ನು ನಾನು ಇಷ್ಟಪಟ್ಟು ಮಾಡೋದ್ರಿಂದ ಏನು ಅಷ್ಟೇನು ಸಮಸ್ಯೆಗಳಾಗ್ಲಿಲ್ಲ.
ಓಕೆ. ಅಮೃತೇಶ್ವರಿ ಮೇಳದಲ್ಲಿ ಗೆಜ್ಜೆ ಕಟ್ಟಿದವರು ನೀವು ಎಂದು ಹೇಳ್ತಿದ್ದೀರಿ.
ಹೌದು.
ಅಲ್ಲಿಂದ ಮಾರ್ನಕಟ್ಟೆ ಮೇಳದಲ್ಲಿ ಈಗಲೂ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು.
ಈ ಮೇಳದಲ್ಲಿ ನಿಮ್ಮನ್ನು ಅತಿಯಾಗಿ ಪ್ರಭಾವ ಬೀರುವಂತೆ ಮಾಡಿದ್ದು ಯಾರು, ಕಲೆಯ ನೆಲೆಯಲ್ಲಿ ಹೇಳುವುದಾದ್ರೆ?
ಅಂದ್ರೆ ಈಗ ನಾನು ಮಾರಣಕಟ್ಟೆಗೆ ಬರಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಉಮೇಶ್ ಸುವರ್ಣ ಗೋಪಾಡಿ ಭಾಗವತರು, ಅವರ ಮಾರ್ಗದರ್ಶನದ ಮೂಲಕವಾಗಿ ನಾನು ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೆ ತುಂಬಾ ಸಪೋರ್ಟ್ ಮಾಡಿದವರು ಉಮೇಶ್ ಸುವರ್ಣರು.
ಓಕೆ.
ಮತ್ತೆ ನನಗೆ ಈ ಮಾರಣಕಟ್ಟೆ ಮೇಳದಲ್ಲಿ ತುಂಬಾ ವಾಟರ್ ರವಿ ಶೆಟ್ರು ಮತ್ತೆ ಐರ್ವೈಲ್ ಆನಂದ್ ಶೆಟ್ರು, ಇವರ ವೇಷಗಳೆಲ್ಲ ತುಂಬಾ ಪ್ರಭಾವ ಬೀರಿದೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಇವರ ವೇಷಗಳನ್ನೆಲ್ಲ ನೋಡ್ತಾ ಇದ್ರೆ ಮತ್ತೆ ನನಗೂ ಅದೇ ರೀತಿ ಆಗ್ಬೇಕು, ಅವರ ಹಾಗೆ ನಾನು ವೇಷ ಮಾಡ್ಬೇಕೆನ್ನುವಂಥ ಭಾವನೆಗಳು, ಅಂತ ಒಂದು ಪ್ರೌಢಿಮೆ ಉಳ್ಳ ಕಲಾವಿದರ ಜೊತೆಯಲ್ಲಿ ಇರುವುದೇ ಒಂದು ಭಾಗ್ಯ ಅಂತ ಭಾವಿಸ್ತೇನೆ.
ಹ್ಮ್ ಹ್ಮ್ ಓಕೆ. ಅಮೃತೇಶ್ವರಿ ಮೇಳದಲ್ಲಿ ನಿಮ್ಮ ಕಲಾ ಜೀವನದ ಬಗ್ಗೆ ನೀವು ನೆನಪಿಸ್ಕೊಳ್ಬೋದಾ ಅಂತ? ಹೇಗಿತ್ತು ಅಂತ?
ಅಮೃತೇಶ್ವರಿ ಮೇಳದಲ್ಲಿಯೂ ಹಾಗೆ ತುಂಬಾ ನನಗೆ ಸಹಕಾರಗಳನ್ನು ಕೊಟ್ಟಿದ್ರು.
ಹ್ಮ್
ಅಲ್ಲಿನ ಯಜಮಾನ್ರು ಆನಂದ್ ಕುಂದರ್ರು, ಸುರೇಶ್ ಅಣ್ಣ, ಕೋಟ ಸುರೇಶ್ ಅಣ್ಣ, ಮತ್ತೆ ಉದಯ್ ಕುಮಾರ್ ಹೊಸಾಳ್ ಅವರ ನೇತೃತ್ವದಲ್ಲೇ ನಾನು ಅಮೃತೇಶ್ವರಿಗೆ ಸೇರಿದ್ದು.
ಹ್ಮ್
ಅವರೇ ನನ್ನನ್ನು ಅಮೃತೇಶ್ವರಿ ಮೇಳಕ್ಕೆ ಕರ್ಕೊಂಡು ಹೋದದ್ದು.
ಹ್ಮ್ ಹ್ಮ್
ಅಲ್ಲಿಯೂ ಹಾಗೆ ನನಗೆ ಅಮೃತೇಶ್ವರಿ ನೆನಪು ಅಂತ ಹೇಳಿ ಜೋಡಾಟದಲ್ಲಿ 5 ಫೀಟಿನ ಮುಂಡಾಸ್ ಕಟ್ಟಿದಂತ ಒಂದು ನೆನಪುಗಳು ಅದೆಲ್ಲ ಶಾಶ್ವತವಾಗಿ.
ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಅಮೃತೇಶ್ವರಿ ಮೇಳದ ಅಭಿಮಾನಿಗಳು ಹಾಗೆ ಎಲ್ಲಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಅಮೃತೇಶ್ವರಿ ಮೇಳದ ತಿರುಗಾಟವು ತುಂಬಾ.
ಓಕೆ. ನೆನಪಿನಲ್ಲಿ ಉಳಿಯುವಂಥದ್ದು ಅಂತ.
ಹೌದು ಹೌದು
ಒಬ್ಬ ಪ್ರಸಿದ್ಧ ಪುಂಡು ವೇಷಧಾರಿಯಾಗಿ ಮಾರ್ನಕಟ್ಟೆ ಮೇಳದಲ್ಲಿ ಸೇವೆ ಸಲ್ಲಿಸುತ್ತಾ ಇದ್ದೀರಿ. ಪ್ರತಿಯೊಬ್ಬ ಪುಂಡು ವೇಷಧಾರಿಗೂ ಮತ್ತೊಬ್ಬ ಪುಂಡು ವೇಷಧಾರಿಯೇ ಸ್ಫೂರ್ತಿಯಾಗಿರುತ್ತಾನೆ.
ಹೌದು.
ನಿಮ್ಮ ಪಾಲಿಗೆ ಯಾರಿರ್ಬೋದು?
ಈಗ ನನಗೆ ತುಂಬಾ ಸ್ಫೂರ್ತಿದಾಯಕರಿದ್ದದ್ದು ಅಂತ ಹೇಳಿದ್ರೆ ಕಣ್ಣಿಮನೆ ಗಣಪತಿ ಭಟ್ರವರು.
ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಅವರ ನರ್ತನಗಳು ಮತ್ತೆ ಮಾತಾಡುವಂಥ ಶೈಲಿಗಳು ಇದೆಲ್ಲ ತುಂಬಾ ನನ್ನ ಮನಸ್ಸಿನಲ್ಲಿ ಅಚ್ಚೊತ್ತಿ ಉಳಿದಿದೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಕಣ್ಣಿಮನೆ ಗಣಪತಿ ಭಟ್ರು ಒಂದು ಆದರ್ಶ ವ್ಯಕ್ತಿಗಳಾಗಿ ನಮಗೆ ಗುರುತಿಸಿ ಬರ್ತಾರೆ.
ಹ್ಮ್ ಖಂಡಿತವಾಗಿಯೂ. ನೀವಿನ್ನು ಕಲಿಯುತ್ತಿರುವಂಥ ಪ್ರತಿಭೆ.
ಹೌದು,
ಯಕ್ಷರಂಗದಲ್ಲಿ ಕಲಿಕೆಯು ನಿರಂತರವಾಗಿರುತ್ತದೆ.
ಖಂಡಿತವಾಗಿ.
ಇತ್ತೀಚಿನ ದಿನಗಳಲ್ಲಿ ನಿಮ್ಮ ತಪ್ಪು ಒಪ್ಪುಗಳನ್ನು ಸರಿಪಡಿಸುತ್ತಿರುವಂಥ ಹಿರಿಯ ಕಲಾವಿದ ಯಾರಾದರೂ ಇದ್ದರೆ ಅವರನ್ನು ಇಲ್ಲಿ ನೆನಪಿಸಿಕೊಳ್ಬಹುದಾ?
ಈಗ ನನಗೆ ಮಾರ್ಗದರ್ಶನವಾಗಿ ನನ್ನ ತಪ್ಪು ಒಪ್ಪುಗಳನ್ನು ಸರಿಪಡಿಸ್ತಾ ಇದ್ದರಲ್ಲಿ ಉಪ್ಪುಂದ ನಾಗೇಂದ್ರ ರಾವ್ ಅವರು ತುಂಬಾ ಯಾವುದೇ ಒಂದು ಪಾತ್ರ ಮಾಡಿದಾಗ ನೀನು ಇದು ಮಾಡಿದ ತಪ್ಪು, ನೀನು ಇದು ಮಾಡಬೇಕಿತ್ತು, ಹೀಗೆ ಮಾಡಿದ ತಪ್ಪು ಎನ್ನುವ ಹಾಗೆ ತುಂಬಾ ಅದ್ರ ಬಗ್ಗೆ ಹೇಳ್ತಾರೆ.
ಹ್ಮ್ ಓಕೆ. ಹ್ಮ್
ನಮ್ಮ ಮಾರಣಕಟ್ಟೆ ಮೇಳದಲ್ಲಿ ಹೆಚ್ಚಾಗಿ ಎಲ್ಲರೂ ಹೇಳ್ತಾರೆ.
ಹ್ಮ್
ಅದರಲ್ಲಿ ಉಪ್ಪುಂದ ನಾಗೇಂದ್ರಣ್ಣ ಇದ್ದದ್ದಿದ್ದ ಹಾಗೆ ಅವ್ರು ಹೇಳುವುದು, ನೀನು ಅದು ಮಾಡಿದ ತಪ್ಪು, ನೀನು ಅದು ಮಾಡಿದ್ ಸರಿ ಆಗಲಿಲ್ಲ, ನಾಳೆ ಸರಿ ಮಾಡ್ಕೊ. ಅದವ್ರು ನಮಗೆ ಬೈದ ಹಾಗೆ ಕಂಡ್ರು ನಮಗದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡಿಕೊಳ್ಳಿಕ್ಕೆ ಒಂದು ಸ್ಫೂರ್ತಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಮೊನ್ನೆ ಉಡುಪಿ ಯಕ್ಷರ ಕಲಾರಂಗದವರು yakshagana ಕಲಾವಿದರಿಗೆ ಮಾರ್ಗದರ್ಶಿ ಶಿಬಿರ ಅಂತ ಮಾಡಿದ್ರು.
ಹ್ಮ್ ಹ್ಮ್
ಅದರಲ್ಲಿ ತುಂಬಾ ಕಲಿಯುವಿಕೆ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ನಮಗೆ ಕಲಿಯುವುದಕ್ಕೆ ಅನುಕೂಲ ಮಾಡಿಕೊಟ್ಟು, ಕೊಂಡದ ಕೊಳ್ಳಿಯವರು, ಉಬರಡ್ಕದವರು, ಅವರನ್ನೆಲ್ಲ ಕರೆಸಿ, ವಾಸುದೇವ ರಂಗಭಟ್ರು ಇವರ ಮುಖಾಂತರ ಇದರಿಂದೆಲ್ಲ ನಮಗೆ ತುಂಬಾ ಕಲಿಯುವುದಕ್ಕೆ ಸಹಕಾರಿಯಾಯಿತು.
ಜನರು ನಿಮ್ಮಲ್ಲಿ ಅಪೇಕ್ಷೆ ಪಡುವ ಪಾತ್ರ ಯಾವುದು? ಜನರು ಅಂದ್ರೆ ಕಲಾಭಿಮಾನಿಗಳು ನಿಮ್ಮಲ್ಲಿ ಅತಿ ಹೆಚ್ಚು ಇಷ್ಟಪಡುವಂತ ಪಾತ್ರ ಇದೇ ಮಾಡಬೇಕು ನಾಗೇಂದ್ರ ಅಂತ ಹೇಳುವಂಥದ್ದು ಏನಾದಿದ್ರೆ?
ಹೆಚ್ಚಾಗಿ ಚಕ್ರಚಂಡಿಕೆ, ಬರ್ಬರೀಕ, ಮತ್ತೆ ಅಭಿಮನ್ಯು, ಈ ತರ ಪಾತ್ರಗಳನ್ನ ಇಟ್ಟು, ಅಂದ್ರೆ ನಮ್ಮ ಸೆಟ್ ಅಂತ ಗೊತ್ತಾದ ಕೂಡಲೇ ಅವರು ಹೇಳ್ತಾರೆ, ಹೀಗೀಗೆ ಪ್ರಸಂಗ ಇಡ್ತೇವೆ, ನಿಮ್ಮದದ್ದಾಗಬೇಕು ಅಂತ ಅದು ಅಪೇಕ್ಷೆ ಪಡ್ತಾರೆ.
ಹ್ಮ್ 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 ಓಕೆ. ಯಾರನ್ನಾದರೂ ಈ ಕ್ಷಣದಲ್ಲಿ ನೆನಪಿಸಿಕೊಳ್ಳಲೇಬೇಕು ಅಂತ ನಿಮ್ಗೆ ಅನಿಸ್ತಿದ್ಯಾ?
ಹಾ, ಹೌದು. ಈ ಕ್ಷಣದಲ್ಲಿ ಅಂದ್ರೆ ಈಗ ನನಗೆ ಸ್ಫೂರ್ತಿದಾಯಕರಾಗಿ ಅನೇಕ ಜನ ಇದ್ದಾರೆ.
ಹ್ಮ್
ಅದರಲ್ಲಿಯೂ ನಮಗೆ ನೆನಪಿಸಿಕೊಳ್ಳುವಂತ ವಿಚಾರ ಅಂತ ಹೇಳಿದ್ರೆ ನಮ್ಮ ಉಮೇಶ್ ಸುವರ್ಣರು.
ಹ್ಮ್
ಯಾಕಂತ ಹೇಳಿದ್ರೆ ಅವರಿಲ್ಲದೆ ಇದ್ರೆ ನಾನೊಂದು ಈ ಮಟ್ಟಕ್ಕೆ ಬೆಳೀತಿದ್ದೆ ಅಂತ ನನಗೆ ಇದಿಲ್ಲ. ಯಾಕಂತ ಹೇಳಿದ್ರೆ ಅಮೃತೇಶ್ವರಿಂದ ಮಾರಣಕಟ್ಟೆಗೆ ಕರ್ಕೊಂಡು ಬಂದು ತುಂಬಾ ಸಹಕಾರವನ್ನು ಕೊಟ್ಟಿದ್ರು, ತುಂಬಾ ಪ್ರೋತ್ಸಾಹವನ್ನು ಕೊಟ್ಟಿದ್ರು.
ಹ್ಮ್ ಹ್ಮ್
ಅವರ ಮಾರ್ಗದರ್ಶನ ನನಗೆ ಅತ್ಯಮೂಲ್ಯವಾಯಿತು.
ಓಕೆ. ಈ ಪುರಾಣಗಳ ಅಧ್ಯಯನ ಒಬ್ಬ ಕಲಾವಿದನಿಗೆ ಎಷ್ಟು ಪ್ರಾಮುಖ್ಯ?
ಅತಿ ಹೆಚ್ಚು ಪ್ರಾಮುಖ್ಯ.
ಹ್ಮ್
ಯಾಕೆ ಕೇಳಿದ್ರೆ ಪುರಾಣದ ಅನುಭವ ಇಲ್ಲದೆ ಇದ್ರೆ ನಾವು ಯಾವುದೇ ಒಂದು ಪಾತ್ರವನ್ನ, ಆ ಪಾತ್ರಕ್ಕೆ ನಾವು ಬೆಲೆ ಕಟ್ಟುವುದಕ್ಕೆ ಅಥವಾ ಪಾತ್ರವನ್ನು ಸರಿಯಾಗಿ ಸರಿದೂಗಿಸಿಕೊಂಡು ಹೋಗುವುದಕ್ಕೆ ಆಗುವುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಒಂದು ಪಾತ್ರವನ್ನು ನಾವು ಅದು ಸರಿಯಾಗಿ ನಾವು ನಿಭಾಯಿಸಿಕೊಂಡು ಹೋಗಬೇಕು ಅಂತಾದ್ರೆ ನಮ್ಮ ಪುರಾಣದ ಕಥೆಗಳು ಅತ್ಯಗತ್ಯವಾಗಿ ಬೇಕು. ನಮ್ಮಲ್ಲಿ ಪುರಾಣದ ಪ್ರಸಂಗ ಹೆಚ್ಚಾಗುವುದರಿಂದ ಪುರಾಣದ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು.
ಹ್ಮ್
ಅದಕ್ಕೆ ಮುಖ್ಯವಾಗಿ ಅಧ್ಯಯನ ಮಾಡಲೇಬೇಕು ನಾವು.
ಓಕೆ. ನಿಮ್ಮ ಅಧ್ಯಯನ ಈ ಮಟ್ಟಿನಲ್ಲಿ ಹೇಗೆ ಸಾಗ್ತಾ ಇದೆ?
ಈಗ ತುಂಬ ನಾನು ಓದ್ತಾ ಇದ್ದೇನೆ.
ಹ್ಮ್
ಅದರಲ್ಲಿ ಮೊನ್ನೆ ಮಾರ್ಗದರ್ಶಿ ಶಿಬಿರ ಆದ ಮೇಲಂತೂ ಅದರಲ್ಲಿ ತುಂಬ ವಿಚಾರಗಳನ್ನು ಹೇಳಿದ ಮೇಲೆ ಮತ್ತು ಸ್ವಲ್ಪ ನಮ್ಮ ಬೇರೆ ಹವ್ಯಾಸಗಳನ್ನೆಲ್ಲ ಬದಿಗಿಟ್ಟು, ಮೊಬೈಲ್ಗೆ ಇದು ಯೂಸ್ ಮಾಡೋದು ಅದನ್ನೆಲ್ಲ ಬದಿಗಿಟ್ಟು ಓದುವುದರ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಯಾಕೆ ಕೇಳಿದರೆ ಪುರಾಣದ ಬಗ್ಗೆ ಅಥವಾ ಯಾವುದೇ ಒಂದು ವಿಚಾರದ ಬಗ್ಗೆ, ಪುರಾಣವೇ ಅಂತಲ್ಲ, ಓದುವುದರಿಂದ ನಮಗೆ ಹೆಚ್ಚು ನಮ್ಮ ಭಾಷೆ ಅಭಿವೃದ್ಧಿಗೊಳಿಸಿಕೊಳ್ಳೋಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ನಾವು ತಿಳಿದುಕೊಳ್ಳೋಕೆ ತುಂಬಾ ವಿಷಯಗಳಿರ್ತದೆ.
ಹೌದು, ಖಂಡಿತ.
ಅದರಿಂದ ಓದ್ತಾ ಇದ್ದೇನೆ.
ಇತ್ತೀಚಿನ ದಿನಗಳಲ್ಲಿ ಕಲಾವಿದರು ಸಹ ಯೂಟ್ಯೂಬ್ ಮೂಲಕ ತಮ್ಮ ಪಾತ್ರ ಚಿತ್ರಣಗಳನ್ನು ನೋಡಿಕೊಂಡು ಅದನ್ನೇ ರಂಗದಲ್ಲಿ ತರುವುದನ್ನು ನೋಡಿದ್ದೇವೆ.
ಹಾ ಹಾ
ಇದು ಎಷ್ಟು ಸರಿ? ಅಧ್ಯಯನದ ಕೊರತೆ ಇದರಲ್ಲಿ ಕಾಣಿಸುವುದಿಲ್ಲವೇ?
ಖಂಡಿತವಾಗಿ ಹೌದು. ಈಗ ಕೆಲವೊಂದು ಪಾತ್ರ ನಾವು ನೋಡ್ತೇವೆ, ಆದ್ರೆ ಅದನ್ನೇ ಅನುಕರಿಸುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅನುಸರಣೆ ಒಳ್ಳೇದು. ಯಾಕೆ ಕೇಳಿದ್ರೆ ಈಗ ಒಂದು ಪಾತ್ರವನ್ನು ನಾವು ನೋಡಿಕೊಂಡು ಅದರ ನಡೆಗಳನ್ನು ನಮ್ಗೆ ಕೆಲವು ಗೊತ್ತಿರುವುದಿಲ್ಲ, ಸಡನ್ಲಿ ಪ್ರಸಂಗ ಫಿಕ್ಸ್ ಆಗಿರ್ತದೆ.
ಹ್ಮ್
ಆಗ ನಾವು ಅದನ್ನು ನೋಡಿಕೊಂಡು ಅದರ ಚಿತ್ರಣವನ್ನು ನೋಡಿಕೊಂಡು ನಾವು ಅದನ್ನೇ ಮಾಡುದು, ಅವ್ರು ಹೇಳಿದ್ದನ್ನೇ ನಾವು ಹೇಳುವುದಿಲ್ಲ.
ಹ್ಮ್
ಯಾಕೆ ಕೇಳಿದ್ರೆ ಅವ್ರು ಯಾವುದೋ ಒಂದು ಸಮಯಕ್ಕೆ ಸರಿಯಾಗಿ ಅಥವಾ ಯಾವುದೋ ಒಂದು ವೇದಿಕೆಗೆ ಸರಿಯಾಗಿ ನಾವು ಆಡಿರ್ತಾರೆ, ಅದು ನಾವು ಅಲ್ಲಿ ಆಡಿದ್ರೆ ಅದು ಪ್ರಭಾವ ಬೀರುವುದಿಲ್ಲ.
ಹ್ಮ್ ಹೌದು
ಅದರಿಂದ ಪ್ರಸಂಗಕ್ಕೆ ಯಾವುದು ಮುಖ್ಯವೋ ಅದನ್ನು ನಾವು ತಿಳ್ಕೊಂಡು ಇದು ಮಾಡಿ ನಾವು ಯೂಟ್ಯೂಬನ್ನು ನೋಡಿ ಕಲ್ತ್ಕೊಂಡು ಮಾಡೋದು ಒಳ್ಳೇದು. ಆದ್ರೆ ಅದನ್ನೇ ಮಾಡಬಾರ್ದು.
ಹೌದು, ಅದನ್ನೇ ಮಾಡಬಾರ್ದು. ನೀವು ಹಲವು ವರ್ಷಗಳಿಂದ ಬಯಲಾಟ ಮೇಳಗಳಲ್ಲಿ ಸೇವೆ ಸಲ್ಲಿಸುತ್ತಾ ಇರುವರು.
ಹೌದು.
ಎಂದಾದರೂ ಟೆಂಟ್ ಮೇಳಕ್ಕೆ ಹೋಗುವ ಮನಸ್ಸು ಬರಲಿಲ್ಲವೇ ಅಥವಾ ಯಾರಾದರೂ ನಿಮ್ಮನ್ನು ಕರೆದಿದ್ರಾ?
ಹಾ, ಒಮ್ಮೆ ನಾನು ಟೆಂಟ್ ಮೇಳಕ್ಕೆ ಮಾತುಕತೆ ಆಗಿತ್ತು, ಪೆರ್ಡೂರು ಮೇಳಕ್ಕೆ.
ಹಾಗೇನೋ ಕಾರಣಾಂತರದಿಂದ ನನಗೆ ಮತ್ತೆ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್
ಟೆಂಟ್ ಮೇಳಕ್ಕೆ ಹೋಗ್ಬೇಕೆನ್ನುವಂತ ಆಸೆ ಉಂಟು, ಆದ್ರೆ ಅನುಕೂಲ ಕೂಡಿ ಬರದೇ ಇರೋ ಕಾರಣಕ್ಕಾಗಿ ಹೋಗ್ಲಿಲ್ಲ.
ಓಕೆ. ನಿಮ್ಮ ನೆಚ್ಚಿನ ಭಾಗವತರು?
ನನ್ನ ನೆಚ್ಚಿನ ಭಾಗವತರು ಸುಬ್ರಹ್ಮಣ್ಯ ಆಚಾರ್ಯರು.
ಓಕೆ.
ಅವರು ತುಂಬಾ ಪದ್ಯಗಳನ್ನ ನಾನು ಕೇಳುತ್ತಾ ಇದ್ದೇನೆ. ಆ ಪದ್ಯಗಳಿಂದ ತುಂಬಾ ಪ್ರಭಾವಶಾಲಿಯಾಗುವಂತ ತುಂಬಾ ಉಂಟು ಆ ವಿಷಯಕ್ಕೆ.
ಓಕೆ. ಒಮ್ಮೆ ನಿಮ್ಮ ಕಲಾ ಪಯಣವನ್ನು ಹಿಂತಿರುಗಿ ನೋಡಿದಾಗ ಏನನ್ನಿಸ್ತದೆ? 13 ವರ್ಷಗಳ ನಿರಂತರ ಯಕ್ಷ ಪಯಣವನ್ನು ಹಿಂತಿರುಗಿ ನೋಡಿದಾಗ ನಿಮಗೆ ಏನನ್ನಿಸ್ತದೆ?
ಅಂದ್ರೆ ನಾನು ಉತ್ತಮವಾದಂಥ ಮೆಟ್ಟಿಲನ್ನೇ ಏರಿದ್ದೇನೆ, yakshagana ಎನ್ನುವಂಥ ಉತ್ತಮವಾದಂಥ ಒಂದು ಸ್ಥಳಕ್ಕೆ ಬಂದಿದ್ದೇನೆ ಎನ್ನುವ ಹಾಗೆ ನನಗೆ ತುಂಬಾ ನೆಮ್ಮದಿ ಆಗ್ತಾ ಉಂಟು. ಯಾಕೆ ಕೇಳಿದ್ರೆ ಒಂದು ಎಲ್ಲೇ ಹೋದ್ರು ಹಾ ನಾಗೇಂದ್ರ ಅಂತ ಒಂದು ಮಾತಾಡಿಸ್ತಾರೆ. ಆಗ ನಾನು ಯಕ್ಷಗಾನದಿಂದ ನಾನು ಪ್ರಥಮವಾಗಿ ಕಲಿಯುತ್ತಾ ಬಂದದ್ರಿಂದ ಈಗ ಒಂದು ಸಾಧಾರಣ ಒಂದು ಸ್ಥಿತಿಯಲ್ಲಿ ಅಥವಾ ಎಲ್ಲರೂ ಒಂದು ಮಾತಾಡಿಸುವಂತ ಒಂದು ವಿಚಾರಕ್ಕೆ ಬಂದದ್ದಿದ್ರೆ ಒಂದು yakshagana ಒಂದು ಉತ್ತಮವಾದಂತ ಕಲೆ ಎನ್ನುವ ಹಾಗೆ ನನಗೆ ಭಾಸ.
ಓಕೆ. ಈಗ ಏನ್ ಮಾಡ್ತಾ ಇದ್ದೀರಾ?
ಈಗ yakshagana ತರಗತಿಗಳನ್ನು ನಾನು ಮಾಡ್ತಾ ಇದ್ದೇನೆ. ಒಂದು 4 ಶಾಲೆಯಲ್ಲಿ ಈಗ yakshagana ತರಗತಿಗಳನ್ನ ನಾನು ಮಾಡ್ತಾ ಇದ್ದೇನೆ. ನಾವುಂದ ಹೈಸ್ಕೂಲು, ಮತ್ತೆ ನೆಂಪು ಹೈಸ್ಕೂಲು, ಮತ್ತೆ ಬಸ್ರೂರು ಶಾರದಾ ಇಂಗ್ಲಿಷ್ ಮೀಡಿಯಂ, ಮತ್ತೆ ಕೊಮ್ಮಿ ಪ್ರೈಮರಿ ಶಾಲೆಯಲ್ಲಿ ಕಲಿಸ್ತಾ ಇದ್ದೇನೆ.
ಕಲಿಸ್ತಾ.
ಹೌದು. ಯಕ್ಷ ಶಿಕ್ಷಣ ತರಗತಿ ಅಂತ ಹೇಳಿ ಉಡುಪಿ ಕಲಾರಂಗದವರು ಆಯೋಜಿಸಿದ್ದು. ಅದರಲ್ಲಿ 2 ಶಾಲೆ ಉಂಟು, ನೆಂಪು ಮತ್ತೆ ನಾವೊಂದು ಹೈಸ್ಕೂಲ್.
ಓಕೆ. ನೀವು ಕೇವಲ yakshagana ಕಲಾವಿದರ ಅಲ್ಲದೆ yakshagana ಪ್ರಕಾರದ ಇನ್ನೊಂದು ಗೊಂಬೆ ಆಟ, ಅದಕ್ಕೂ ನೀವು ಅರ್ಥಧಾರಿಯಾಗಿ ಸೇವೆ ಕೊಡ್ತೀವಿ, ಅಂದ್ರೆ ಹೋಗ್ತಾ ಇರ್ತೀರಾ.
ಹೌದು, ಹೌದು ಹೋಗ್ತಾ ಇದ್ದೇನೆ. ಹೌದು ಹೌದು.
ಇದೆಲ್ಲ ಹೇಗೆ ಸಾಧ್ಯ ಅಂತ ಅಂದ್ರೆ?
ಈಗ ಈ ಯಕ್ಷಗಾನವನ್ನ ಬಿಟ್ಟು ಗೊಂಬೆ ಆಟದಲ್ಲಿ ಅರ್ಥ ಹೇಳುವುದಕ್ಕೆ ತುಂಬಾ ವ್ಯತ್ಯಾಸಗಳುಂಟು. ಯಕ್ಷಗಾನೀಯವಾದದ್ದೇ ಹೌದಾದ್ರೂ ಅದರಲ್ಲಿ ಇಂಥದ್ದೇ ಇಂತಿಷ್ಟೇ ಹೊತ್ತಿಗೆ, ಯಾಕಂತ ಹೇಳಿದ್ರೆ ಅಲ್ಲಿ ಎದುರು ಇರೋದು ಗೊಂಬೆಗಳು.
ಹೌದು.
ಆ ಗೊಂಬೆಗಳು ಈಗ ನಾವು ಅಭಿನಯ ಮಾಡಿ ಅರ್ಥ ಹೇಳುದಾದ್ರೂ ಓಕೆ, ಗೊಂಬೆಗಳು ಅಭಿನಯ ಮಾಡಿದ ಹಾಗೆ ಅಥವಾ ಗೊಂಬೆಗಳನ್ನ ಅಲ್ಲಾಡಿಸಿದ ಹಾಗೆ ನಾವು ಅರ್ಥ ಹೇಳಬೇಕು.
ಹೌದು.
ಆ ಅರ್ಥ ಹೇಳುವುದಕ್ಕೆ ನಾವು ಅದಕ್ಕೆ ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡಿರ್ಬೇಕು. ಇಂಥದ್ದೇ ಇಂತಿಷ್ಟೇ ಹೇಳ್ಬೇಕು, ಜಾಸ್ತಿ ಹೇಳಲಿಕ್ಕಿಲ್ಲ, ಸ್ವಲ್ಪ ಕಡಿಮೆ ಹೇಳಲಿಕ್ಕಿಲ್ಲ, ಎಷ್ಟು ಬೇಕಷ್ಟೇ ಹೇಳ್ಬೇಕು.
ಕಡಿಮೆ ಹೇಳಿ. ಹ್ಮ್ ಹ್ಮ್
ಮತ್ತೆ ಈ ಯಕ್ಷಗಾನೀಯವಾಗಿ ಯೋಚನೆ ಮಾಡುವುದಾದ್ರೆ ಗೊಂಬೆ ಆಟವು ತುಂಬಾ ನನಗೆ ಸಹಕಾರಿಯಾಯಿತು.
ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಅದಕ್ಕೆ ಅರ್ಥ ಹೇಳುದ್ರಿಂದ ಬೇರೆ ಬೇರೆ ಪ್ರಸಂಗದ, ಈಗ ರಾವಣ ಎಲ್ಲ ನಾನು ಯಕ್ಷಗಾನದಲ್ಲಿ ಮಾಡ್ಲಿಲ್ಲ, ಗೊಂಬೆ ಆಟದಲ್ಲಿ ರಾವಣದ ಅರ್ಥ ಹೇಳಿದ್ದೇನೆ, ಲಂಕಿಣಿ ಅರ್ಥ, ಅದಕ್ಕೆ ವಾಯ್ಸ್ಗಳನ್ನು ಚೇಂಜ್ ಮಾಡ್ಬೇಕು, ಸ್ವರಗಳನ್ನ ಚೇಂಜ್ ಮಾಡಿ ಅರ್ಥ ಹೇಳ್ಬೇಕು.
ಹ್ಮ್ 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 ಹೌದು. ಹ್ಮ್.
ಅದ್ರಿಂದ ಅದರಲ್ಲಿಯೂ ಕಲಿಯುವಂಥದ್ದು ತುಂಬಾ ಇದೆ. ಮತ್ತೆ ಯಕ್ಷಗಾನಕ್ಕೆ ಅನುಕೂಲವಾಗುವಂಥದ್ದು ಗೊಂಬೆ ಆಟದಲ್ಲಿ ತುಂಬಾ ವಿಚಾರ.
ಹೌದು. ಇದಕ್ಕೆ ಪ್ರೇರಣೆ ಯಾರು ಅಂತ?
ಅಂದ್ರೆ ಪ್ರಥಮವಾಗಿ ನನಗೆ ಉಮೇಶ್ ಸುವರ್ಣ್ರೆ ನನ್ನನ್ನು ಗೊಂಬೆ ಆಟಕ್ಕೆ ಕರ್ಕೊಂಡು ಹೋದದ್ದು, ಅರ್ಥ ಹೇಳಲಿಕ್ಕೆ ನೀನು ಬಾ ಅಂತ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನನ್ನಲ್ಲಿ ಅರ್ಥ ಹೇಳುವಂತ ಸಾಮರ್ಥ್ಯ ಉಂಟು ಎನ್ನುವಾಗ ಅವರು ಗುರುತಿಸಿ ನೀನು ಗೊಂಬೆ ಆಟಕ್ಕೆ ಅರ್ಥ ಹೇಳಲಿಕ್ಕೆ ಬಾ ಅಂತ ಹೇಳಿ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಅದರಲ್ಲಿ 4 ವರ್ಷ 5 ವರ್ಷದಿಂದ ಸಾಧಾರಣವಾಗಿ ನಾನು ಅದರಲ್ಲಿ ಉಳ್ಕೊಂಡೆ. ಯಾಕೆ ಹೇಳಿದ್ರೆ ಈಗ ನಾರಾಯಣಣ್ಣ ಅಂತ ಹೇಳಿ ಅವರು ತೀರಿ ಹೋದ ಮೇಲೆ ಈಗ ಹೆಚ್ಚಿನ ಅರ್ಥವನ್ನೇ ನಾನೇ ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಭಾಸ್ಕರ್ ಕಾಮತ್ರು ಇದಕ್ಕೆ ತುಂಬಾ ಸಹಕಾರಿಯಾಗಿದ್ದಾರೆ.
ಹ್ಮ್ ಹ್ಮ್ ಈ ಬಯಲಾಟ ಮೇಳಗಳು ಅಂದ್ರೆ ವರ್ಷದ 6 ತಿಂಗಳು ಸೇವೆ ಸಲ್ಲಿಸ್ತಾ ಇರ್ತವೆ.
ಹೌದು.
ಇನ್ನು 6 ತಿಂಗಳ ಕಲಾವಿದರ ಬವಣೆಗಳು ಅಂದ್ರೆ ಅತಿಥಿ ಕಲಾವಿದರಾಗಿ ಹೋಗುವವರಿಗೆ ಸಮಸ್ಯೆ ಏನೂ ಇಲ್ಲ.
ಹೌದು. ಹೌದು.
ಅತಿಥಿ ಕಲಾವಿದರಲ್ಲದೆ ಕಲಾವಿದರು ಇರ್ತಾರಲ್ಲ, ಅವರು ತಮ್ಮ ಬದುಕುಗಳನ್ನು ಕಟ್ಟಿಕೊಳ್ಳೋದು ತುಂಬಾ ಕಷ್ಟ.
ಹ್ಮ್. ಹೌದು.
ಕೆಲವರು ಡೆಲಿವರಿ ಬಾಯ್ ಆಗಿಯೋ ಏನೇನೋ ಕೆಲಸ ಮಾಡ್ಕೊಂಡು 6 ತಿಂಗಳು ಕಳೀತಾರೆ.
ಹೌದು.
ಅಂದ್ರೆ ಮಳೆಗಾಲದ ಸಮಯವನ್ನು ಕಳೀತಾರೆ.
ಹೌದು.
ನೀವು ಈ ರೀತಿಯ ಏನಾದರೂ ಬೇರೆ ಕೆಲಸದ ಬಗ್ಗೆ ಆಸಕ್ತಿ ಹೊಂದಿ ಅದನ್ನು ಮಾಡ್ತಿದ್ದೀರಾ ಅಥವಾ ಅತಿಥಿ ಕಲಾವಿದರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ?
ಇಲ್ಲ, ನಾನೀಗ ಫ್ಲಿಪ್ಕಾರ್ಟ್ನಲ್ಲಿಯೂ ನಾನು ಹೋಗ್ತಾ ಇದ್ದೇನೆ, ಅದರಲ್ಲಿಯೂ ನಾನು ಡ್ಯೂಟಿ ಮಾಡ್ತಾ ಇದ್ದೇನೆ.
ಹ್ಮ್. ಓಕೆ.
ಮತ್ತೆ ನಾನು ಈ ಚಿಕ್ಕ ಮೇಳಕ್ಕೂ ಹೋಗ್ತೇನೆ, ಅದರಲ್ಲಿಯೂ ಕೂಡ ವೇಷಗಳನ್ನು ಮಾಡ್ತೇನೆ.
ಹ್ಮ್ ಹ್ಮ್. ಓಕೆ.
ಅಂದರೆ ಮಳೆಗಾಲದಲ್ಲಿ ಏನಾದರೂ ಮಾಡಿ ದಿನಗಳನ್ನು ಕಳೆಯಬೇಕಲ್ಲ ಅನ್ನೋ ಉದ್ದೇಶಕ್ಕೆ ಏನಾದರೂ ದುಡಿಯುವವನಿಗೆ ಯಾವುದಾದ್ರೂ ಕೆಲಸ ಉಂಟು, ಅದರಲ್ಲಿ ಮನಸ್ಸಿರ್ಬೇಕು ನಮಗೇನು ಹಾಗೆ ಯಾವುದು ಸಣ್ಣದು ದೊಡ್ಡದೇನೋ ಹಾಗೆ ನೋಡದೆ ಎಲ್ಲದರಲ್ಲಿ ಒಂದು ಸಂತೃಪ್ತಿ ಜೀವನ.
ಹ್ಮ್. ಹೌದು. ಹ್ಮ್. ಓಕೆ. ಕಲಾವಿದನಾಗಿ ಅಂದ್ರೆ ನಿಮಗೆ ರಂಗದಲ್ಲಿ ಏನಾದರೂ ಕಹಿ ಘಟನೆಗಳು ಅನುಭವಿಸಿದ್ದೀರಾ?
ಹಾ, ಕಹಿ ಘಟನೆ ಅನ್ನೋದಕ್ಕಿಂತ ಯಕ್ಷಗಾನದಲ್ಲಿ ಒಮ್ಮೆ ಅಂದ್ರೆ ಬೊಂಬೈ ಆಟಕ್ಕೆ ಹೋದಾಗ ಅದು ನನಗೆ ಪ್ರೇರಣೆ ಆಯಿತು.
ಹ್ಮ್. ಹ್ಮ್.
ಆಗ ಆ ಸಂದರ್ಭದಲ್ಲಿ ನನಗೆ ನೋವಾಯಿತು.
ಹ್ಮ್.
ಅಂದ್ರೆ ನಾನು ಮತ್ತೆ ಲೋಹಿತಾಶ್ವನ ಪಾತ್ರವನ್ನು ಮಾಡಿದ್ದೆ.
ಹ್ಮ್.
ಯಾಜಿಯವರು ಹರಿಶ್ಚಂದ್ರ, ಶಶಿಕಾಂತ್ ಶೆಟ್ಟರು ಚಂದ್ರಮತಿ.
ಹ್ಮ್. ಹ್ಮ್.
ಆಗ ಅವರು ನನಗೆ ರಂಗಸ್ಥಳದಲ್ಲಿ ಹೊಡೆದ್ರು ಗಟ್ಟಿಯಾಗಿ.
ಹ್ಮ್.
ಆಗ ಹೊಡೆದಾಗ ನನಗಂದ್ರೆ ಆಗ ಯಾಕೆ ಹೊಡೆದ್ರು ಎನ್ನುವ ಹಾಗೆ ಅವ್ರ ಮೇಲೆ ಭಾರಿ ಸಿಟ್ಟು ಬಂತು, ನನಗೆ ಬೇಸರ ಆಯ್ತು.
ಹ್ಮ್.
ಆದ್ರೆ ಅದರಿಂದ ಕಲಿಯುವಂಥದ್ದುಂಟು ಎನ್ನುವ ಹಾಗೆ ಭಾವನೆಗಳನ್ನ ತಿಳ್ಕೊಳ್ಳಿಕ್ಕೆ ಅದು ಒಂದು ಸಹಕಾರಿಯಾಯಿತು. ಶಶಿಕಾಂತ್ ಶೆಟ್ಟರು ಹೊಡೆದದ್ದು ಅನ್ನೋದು ಒಂದು ತುಂಬಾ ಅನುಕೂಲವಾದಂಥ ವಿಚಾರ.
ಹ್ಮ್.
ಅದು ಕಹಿ ಘಟನೆ ಅಂತಲ್ಲ, ಆದ್ರೆ ನನ್ನ ಮನಸ್ಸಿನಲ್ಲಿ ನೆನಪಿಗೆ ಬಂದಂಥ ವಿಚಾರ.
ಹೌದು. ಹ್ಮ್.
ಅಂದ್ರೆ ಅದು ಯಾವ್ದಾದ್ರು ಒಂದು ವಿಚಾರಗಳಾದಾಗ ರಂಗಸ್ಥಳದಲ್ಲಿ ನನಗೆ ಯಾವುದೋ ಒಂದು ಪಾತ್ರ ಮಾಡುವಾಗ ಭಾವನೆಗಳು ವೇಷಕ್ಕೆ ಬಂದಾಗ ಪಟ್ಟ ನನಗದೇ ನೆನಪಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಕೇಳಿದ್ರೆ ಅವ್ರು ಇನ್ನೊಬ್ರು ನನಗೆ ಬೇರೆಯವರು ಬಂದು ಹೊಡೆಯೋದು ಬೇಡ ಅನ್ನೋ ಉದ್ದೇಶಕ್ಕಾಗಿ ಅವರದು ಹೊಡೆಯುವ ಪಾತ್ರವೇ, ನೀನು ಕಟ್ಟಿಗೆ ತರ್ಲಿಕ್ಕೆ ಹೋಗು ಮಗ ಅಂತ ಹೊಡೆಯುವ ಪಾತ್ರದಲ್ಲೇ ಹೊಡೆದು ನನಗೆ ವಿಚಾರವನ್ನು ತಿಳಿಸಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅದೊಂದು ತುಂಬಾ ಸಂತೋಷದ ವಿಚಾರ.
ತುಂಬಾ ಹೆಮ್ಮೆ ಪಡುವಂತ ಸನ್ನಿವೇಶ.
ಅಂದ್ರೆ ಈಗ ಒಂದು ವೇದಿಕೆ ಮೇಲೆ ಯಾವುದೇ ಒಂದು ಸೇವೆಯನ್ನು ಸಲ್ಲಿಸುವಾಗ ಅಥವಾ ಪಾತ್ರಗಳನ್ನು ಮಾಡುವಾಗ ನಮಗೆ ಅಂದ್ರೆ ಎದುರಿನ ಪ್ರೇಕ್ಷಕರು ತುಂಬಾ ಮೆಚ್ಚುಗೆಯನ್ನು ಸೂಚಿಸಿದಾಗ ತುಂಬಾ ಹೆಮ್ಮೆ ಪಡುವಂತ ವಿಚಾರ.
ಹ್ಮ್.
ಈಗ ಯಕ್ಷಗಾನದಲ್ಲಿ ತುಂಬಾ ಘಟನೆಗಳಾಗಿರ್ತದೆ, ಆದ್ರೆ ಯಾವುದು ನೆನಪಿಗೆ ಬಂದಿರುವುದಿಲ್ಲ.
ಹ್ಮ್. ಹೌದು. ಆದ್ರೆ ಪ್ರತಿಯೊಬ್ಬ ಮಾರಣಕಟ್ಟೆ ಮೇಳದ ಕಲಾವಿದನು ತಾನು ಬ್ರಹ್ಮಲಿಂಗನ ವೇಷ ಮಾಡಬೇಕು ಅಂತ ಇಷ್ಟಪಡ್ತಾರೆ.
ಹೌದು,
ಅದು ಒಂದು ಎಲ್ಲರಿಗೂ ಒಲಿಯುತ್ತೋ ಅವಕಾಶಗಳು ಸಿಗುತ್ತೋ ಇಲ್ವೋ, ಆದ್ರೆ ನಿಮ್ಗೆ ಸಿಕ್ಕಿದೆ ಅಂತ ನಾ ಕೇಳಲ್ಪಟ್ಟಿದ್ದೇನೆ.
ಅವಕಾಶಗಳು ಸಿಗುವುದಿಲ್ಲ. ಹೌದು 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 ಹೌದು.
ಆ ಅನುಭವ ಹೇಗಿತ್ತು?
ತುಂಬಾ ಅದು ನನ್ನ ಪಾಲಿನ ಯೋಗ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಕೇಳಿದ್ರೆ ಸಣ್ಣ ವಯಸ್ಸಿನಲ್ಲೇ ಬ್ರಹ್ಮಲಿಂಗನ ಪಾತ್ರ ಮಾಡುವಂತ ಒಂದು ಯೋಗವನ್ನ ಆ ದೇವರು ನನಗೆ ಅನುಗ್ರಹಿಸಿ ಕೊಟ್ಟಿದ್ದಾನೆ.
ಹ್ಮ್. ಹ್ಮ್ ಹ್ಮ್.
ಯಾಕೆ ಕೇಳಿದ್ರೆ ಒಮ್ಮೆ ಅನಿವಾರ್ಯವಾಗಿ ಬ್ರಹ್ಮಲಿಂಗೇಶ್ವರನ ಪಾತ್ರವನ್ನು ಮಾಡಬೇಕಿತ್ತು. ಆಗ ಅವ್ರು ಮಾಡುವವರು ರಜೆ ಇದ್ರು. ಆಗ ಎಂತ ಮಾಡುದು ಎಂತ ಮಾಡುದು ಅಂತ ಆಗ ನನ್ನಲ್ಲಿ ಕೇಳಿದ್ರು, ಮಾಡ್ತೀಯ ಅಂತ ಕೇಳಿದ್ರು. ಆಗ ಅದನ್ನು ಮಾಡುವಾಗ ನಾವು ಶುದ್ಧದಿಂದ ಇರಬೇಕು. ಆ ಕಾರಣಕ್ಕೆ ನಾನು ಆಯ್ತು ಅಂತ ಒಪ್ಪಿಕೊಂಡೆ. ಆದ್ರೆ ನನಗೆ ಫಸ್ಟ್ ತುಂಬಾ ಭಯ ಇತ್ತು. ಆದ್ರೆ ರಂಗಸ್ಥಳಕ್ಕೆ ಹೋದ ಮೇಲೆ ಆ ಪಾತ್ರವನ್ನು ಮಾಡಿದಾಗ ಏನೋ ಒಂದು ನನ್ನಲ್ಲಿ ನಾನು ಬದಲಾವಣೆಯನ್ನ ಕಂಡೆ. ಅಂದ್ರೆ ಯಾವುದೇ ಒಂದು ನಾವು ಬೇರೆ ಯಾವುದೇ ಯೋಚನೆಗೆ ಒಳಗಾಗುವುದಿಲ್ಲ. ಆ ಪಾತ್ರವನ್ನ ವೇಷವನ್ನ ಮಾಡ್ತಾ ಇರುವಾಗಲೇ ನಮಗೆ ಬೇರೆ ಆಲೋಚನೆಗಳೇ ಹೊಳೆಯುವುದಿಲ್ಲ. ಈಗ ಬೇರೆ ಏನಾದ್ರೂ ಬೇರೆ ಒಂದು ಬೇಡದೆ ಹೋದದ್ದು ಯಾವ್ದಾದ್ರು ಯಾರು ಮಾತಾಡ್ತಾ ಇದ್ರು, ನಾವು ಅದಕ್ಕೆ ನಾವು ಮಾತಾಡ್ಲಿಕ್ಕೂ ನಮ್ಮ ಮನಸ್ಸು ಒಗ್ಗುವುದಿಲ್ಲ. ಅಂದ್ರೆ ಆ ಪಾತ್ರದಲ್ಲಿ ಅಷ್ಟೊಂದು ಶಕ್ತಿ ಉಂಟು.
ಓಕೆ. ಸದ್ಯ ಪುಂಡುವೇಷಧಾರಾಗಿ ಮಾರಣಕಟ್ಟೆ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು.
ಯಕ್ಷರಂಗದಲ್ಲಿ ಈಗ ಮುಂದಿನ 10 ವರ್ಷದಲ್ಲಿ ನಾನು ಇಂಥದ್ದೇ ವೇಷ ಮಾಡುವ ಸಾಮರ್ಥ್ಯ ಪಡಿಬೇಕು ಅಥವಾ ಇಂಥದ್ದೇ ಆಗ್ಬೇಕು ಅಂತ ಏನಾದ್ರು ಕನಸು ಕಂಡಿದ್ದೀರಾ? ಅಂತ ಕನಸಿದ್ರೆ ಏನಿರ್ಬೋದು ಅದು?
ಖಂಡಿತವಾಗಿ ಹೌದು. ಈಗ ನಮಗೀಗ ಒಂದು ಏಜು 40 ಹತ್ರ ದಾಟಿದ ಮೇಲೆ ನಮಗೆ ಪುಂಡು ವೇಷ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಕುಣಿಯುವಂತ ತ್ರಾಣಗಳು ಕಡಿಮೆ ಇರ್ತದೆ. ಆ ಕಾರಣಕ್ಕಾಗಿ ನಾವು ಭಾಷಾ ವಿಭಾಗವನ್ನು ಸ್ವಲ್ಪ ಸರಿದೂಗಿಸಿಕೊಂಡು ಅಥವಾ ಅದನ್ನು ಸ್ವಲ್ಪ ಹೆಚ್ಚಿಸಿಕೊಂಡು ಪುರುಷ ವೇಷದ ಪಾತ್ರಗಳನ್ನು ಮಾಡುವುದಕ್ಕೂ ಅಥವಾ ಬೇರೆ ಮತ್ತೆ ಮುಂದಿನ ಹಂತಕ್ಕೆ ಹೋಗುವುದಕ್ಕೆ ಖಂಡಿತವಾಗಿ ನಾನು ಅದರ ಬಗ್ಗೆ ಕನಸನ್ನ ಕಂಡಿದ್ದೇನೆ. ಯಾಕೆ ಕೇಳಿದ್ರೆ ನಾವೀಗ ಪುಂಡು ವೇಷ ಅಂತ ಹೇಳಿದ್ರೆ ನಾವೊಂದು 30-35 ಏಜಿನವರೆಗೆ ಮಾಡಬಹುದು. ಅದಕ್ಕಿಂತ ಮೇಲ್ಪಟ್ಟು ನಮಗೆ 40 ವರ್ಷಕ್ಕಿಂತ ಮೇಲೆ ನಮಗೆ ತ್ರಾಣ ಇರುವುದಿಲ್ಲ, ಮಾಡ್ಲಿಕ್ಕೆ ಅದು ಮಾಡಿದ್ರು ಶೂಟೇಬಲ್ ಆಗುದಿಲ್ಲ. ಆ ಕಾರಣಕ್ಕಾಗಿ ಕನಸನ್ನ ಕಂಡಿದ್ದೇನೆ, ಅದ್ರ ಬಗ್ಗೆ ಪ್ರಯತ್ನವನ್ನ ಮಾಡಬೇಕು.
ಅಂದ್ರೆ ತಯಾರಿಯಲ್ಲಿ ಇದ್ದೀರಾ?
ಖಂಡಿತವಾಗಿ.
ಸರಿ, ಇಷ್ಟೊತ್ತು ನಮ್ಮ ಜೊತೆ ಇದ್ದು ತಮ್ಮ ಕಲಾ ಜೀವನದ ಅಮೂಲ್ಯ ನೆನಪುಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು ನಾಗೇಂದ್ರ ಅವರೇ.
ಈ ವೇದಿಕೆಗೆ ಕರೆಸಿ ನಮ್ಮಂಥ ಎಲೆಮರೆಯ ಪ್ರತಿಭೆಗಳನ್ನು ಗುರುತಿಸುವಂಥ ನಿಮ್ಮ PK Jain creation ಈ ತಂಡಕ್ಕೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ನನ್ನಂತೆ ಇರುವಂಥ ಹೆಚ್ಚಿನ ಕಲಾವಿದರನ್ನು ಪರಿಚಯಿಸಬೇಕು, ಪ್ರತಿಭೆಗಳನ್ನು ಅನಾವರಣಗೊಳಿಸಬೇಕೆನ್ನುವ ಹಾಗೆ ನಿಮ್ಮ ಮೂಲಕ ಕೇಳಿಕೊಳ್ಳುತ್ತಾ ನಿಮಗೂ ಕೂಡ ಧನ್ಯವಾದವನ್ನು ತಿಳಿಸ್ತೇನೆ.
Thank you.